ನಮಸ್ಕಾರ. ಇವತ್ತಿನ ದಿವಸ ಒಂದು ಇಡ್ಲಿ ಜೊತೆಗಿನ ಸಾಂಬಾರು ಮಾಡುವಂತಹ, ಸಾಂಬಾರಿಗೆ ಹಾಕುವಂಥ ಸಾಂಬಾರು ಪುಡಿ ಮಾಡಿ ತೋರಿಸ್ತೀನಿ. ಸೂಪರ್ ಟೇಸ್ಟಿಯಾದಂಥ ಸಾಂಬಾರು ಪುಡಿ. ಇದೊಂದು ಪೌಡ್ರ್ ಇದ್ದು ಬಿಟ್ಟರೆ ಹೋಟೆಲ್ ಸ್ಟೈಲ್ ಸಾಂಬಾರು ಮಾಡ್ಬೋದು. ಈಗ ನೋಡಿರಿ, ಮೆಣಸಿನ್ಕಾಯಿ ನೂರು ಗ್ರಾಮ್ ತೊಗೊಂಡೀನಿ, ಕೊತ್ತಂಬರಿ ಕಾಳು, ಉದ್ದಿನಬೇಳೆ, ಕಡಲೆಬೇಳೆ, ಪಲಾವ್ ಎಲೆ, ದಾಲ್ಚಿನ್ನಿ, ಕರಿಮೆಣಸು, ಮೆಂತೆ, ಜೀರಿಗೆ ಇಷ್ಟು ತೊಗೊಂಡೀನಿ. ಆಮೇಲೆ ಇದಕ್ಕೊಂದು ಮುಟ್ಗಿ ಒಂದು ಮುಷ್ಟಿ ಕರಿಬೇವು ತೊಗೋಬೇಕು, ಆಮೇಲೆ ತೋರಿಸ್ತೀನಿ. ಇವನ್ನೆಲ್ಲ ಫ್ರೈ ಮಾಡ್ಕೋಬೇಕು. ಇಷ್ಟೇ ಪದಾರ್ಥ, ಕಡಿಮೆ ಪದಾರ್ಥದಾಗ ಒಳ್ಳೆ ಒಂದು ಇಡ್ಲಿ ಜೊತೆಗೆ ಮಾಡೋ ಸಾಂಬಾರ ಪೌಡ್ರು, ಪಕ್ಕಾ ಹೋಟೆಲ್ ಸ್ಟೈಲ್ ಸಾಂಬಾರು ರೆಡಿ ಆಗ್ತತಿ ಇದೊಂದು ಪೌಡ್ರ್ ಹಾಕಿರ. ಈಗ ನೋಡ್ರಿ, ಕೊತ್ತಂಬರಿ ಕಾಳು ಒಂದು ಬೌಲ್ ಕೊತ್ತಂಬರಿ ಕಾಳು, ಒಂದು ಬೌಲ್ ಕೊತ್ತಂಬರಿ ಕಾಳಿಗೆ ಅರ್ಧ ಬೌಲ್ ಜೀರಿಗೆ ತೊಗೋಬೇಕು, ಅರ್ಧ ಅಥವಾ ಅರ್ಧಕ್ಕಿಂತ ಸ್ವಲ್ಪ ಕಡಿಮೆ. ಒಂದು ಐವತ್ತು ಗ್ರಾಮ್ ಕರಿಮೆಣಸು, ಒಂದು ಸ್ಪೂನ್ ಮೆಂತೆ, ಒಂದು ನಾಲ್ಕು ಪಲಾವ್ ಎಲೆ, ನೂರು ಗ್ರಾಮ್ ಒಣಮೆಣಸಿನ್ಕಾಯಿ, ದಾಲ್ಚಿನ್ನಿ ಒಂದು ಎರಡು ಇಂಚು, ಒಂದು ಮುಷ್ಟಿ ಕರಿಬೇ, ಉದ್ದಿನ ಬೇಳೆ, ಕಡ್ಲೆಬೇಳೆ, ಒಂದು ಈ ಕೊತ್ತಂಬರಿ ಕಾಳು ಇರ್ತಾವಲ್ಲ, ಒಂದು ಬಟ್ಲ ತೊಗೊಂಡ್ರೆ ಅವು ಕಾಲು ಕಾಲು ಬಟ್ಲ. ಇಷ್ಟಾಗಿಬಿಟ್ರೆ ಸಾಕು ನೋಡಿರಿ. ಒಂದು ಅರ್ಧ ಸ್ಪೂನ್ ಹಿಂಗೆ ಹಾಕ್ಬೇಕು ಇದಕ್ಕೆ ಪೌಡ್ರ್ ಮಾಡುವಾಗ. ಇಷ್ಟೇ ಹಾಕಿದ್ರೆ ಸಾಕು, ಒಳ್ಳೆ ಘಮ, ಒಳ್ಳೆ ಟೇಸ್ಟು ಸಾಂಬಾರ್ಗೆ ಬರ್ತೈತಿ ಈ ಪೌಡ್ರು. ಒಂದೆರಡು ಸ್ಪೂನ್ ಹಾಕಿರ. ಇವನ್ನ ಮೀಡಿಯಮ್ ಟು ಸ್ಲೋ ಉರಿ ಇಟ್ಕೊಂಡು ಹುರಿಯೋಣ. ಘಮ ಬರಬೇಕು, ಹದವಾಗಿ ಹುರಿಬೇಕು. ಇದನ್ನು ರೆಡಿ ಮಾಡಿಟ್ಕೊಂಡ್ಬಿಟ್ರೆ ಒಂದು ಹದಿನೈದು ದಿನ ಚಿಂತಿರಲ್ಲ ನೋಡ್ರಿ. ಜೀರಿಗೆ ಹುರ್ಕೊಳ್ಳೋನು. ಆರು ತಿಂಗಳ ಮಟ್ಟ, ವರ್ಷ ಮಟ್ಟ ನಾವು ಯಾವ ಪೌಡ್ರನ್ನೂ ಮಾಡಿಟ್ಕೊಳಂಗಿಲ್ಲ ನಮ್ಮ ಮನೆಯೊಳಗೆ. ನಾವು ಏನೇ ಇದ್ದರೂ ಒಂದು ತಿಂಗಳು ಲಾಸ್ಟ್, ಒಂದು ತಿಂಗಳೂ ಇಟ್ಕೊಳಂಗಿಲ್ಲ. ಹದಿನೈದು ದಿನಕ್ಕೆ ಒಂದು ಸಲ ಮಾಡ್ತೇವೆ, ಅಪರೂಪ ಒಂದು ತಿಂಗಳವರೆಗೂ ಇಟ್ಕೊಳೋದು. ಖಾರ ಪುಡಿ ಮಾತ್ರ ನಾವು ಆರು ತಿಂಗಳಾಗಷ್ಟು ಮಾಡಿಟ್ಕೋತೀವಿ ನೋಡ್ರಿ. ಕೊತ್ತಂಬರಿ ಕಾಳು ಹುರಿದಿದ್ದಾತು, ಜೀರಿಗೆ ಹುರಿಯೋನು. ಅದು ಫ್ರೆಶ್ನೆಸ್ ಕಳ್ಕೊತೈತಿ, ಟೇಸ್ಟ್ ಆಗಂಗಿಲ್ಲ ಅಡಿಗೆ ಭಾಳ ದಿವಸ ಇಟ್ಟರೆ. ಏನೇ ಮಾಡಿಕೊಂಡ್ರು ಎಂಟು ದಿನ ಹದಿನೈದು ದಿನಕ್ಕೆ ಒಂದು ಸಲ ಮಾಡ್ಕೊಂಬಿಟ್ರೆ ಸ್ವಲ್ಪ ಕಷ್ಟ ಆದರೂ ಪರವಾಗಿಲ್ಲ, ಟೇಸ್ಟಿ ಅಡುಗೆ ಊಟ ಮಾಡ್ಬೋದು, ಫ್ರೆಶ್ನೆಸ್ ಕಳ್ಕೊಂಡ್ರಂಗಿಲ್ಲ. ಇವಾಗ ನೋಡಿರಿ, ಉದ್ದಿನ ಬೇಳೆ, ಉದ್ದಿನ ಬೇಳೆನೂ ಘಮ ಬರಂಗೆ ಹುರಿಯೋನು, ಸ್ವಲ್ಪ ಕಲರ್ ಚೇಂಜ್ ಆಗ್ತತಿ.
ಯಾರೆಲ್ಲ ಚಾನಲ್ ನೋಡತ್ತೀರಿ, ನಾ ಹಾಕಂಥ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿರಿ. ಹೊಸಬ್ರು ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿರಿ. ನಿಮ್ಮ ಸಪೋರ್ಟು ನನ್ನ ಚಾನಲ್ಗಿರಲಿ. ಒಂದೊಂದಾಗಿ ಎಲ್ಲನೂ ಹುರಿದು ಬಿಡೋಣ. ಕಡಲೆಬೇಳೆ ತಿಳಿ ಸಾರಿಗೆ, ಬೇಳೆ ಸಾರಿಗೆ ಅದಕ್ಕೂ ಉಪಯೋಗ ಮಾಡ್ಬೋದು ಇದನ್ನ ಪೌಡ್ರು. ನೋಡಿರಿ, ಕಡಲೆಬೇಳೆನೂ ಹುರಿದು ಈಗ ಉಳಿದಿದ್ವೆಲ್ಲ ಒಂದೊಂದು ಒಂದೊಂದು ಹಾಕಿ ಫ್ರೈ ಮಾಡೋಣ. ಪಲಾವ್ ಎಲೆ ಹಾಕೋಣ, ಮುರಿದು ಹಾಕಿಬಿಡೋಣ. ಕಟ್ ಮಾಡಿದ್ದು ಉದ್ದ ಇರ್ತಾವು.
ಚಕ್ಕಿ ನೋಡಿರಿ, ಸಣ್ಣಕ ಪೀಸ್ ಮಾಡಿ ಹಾಕೀನಿ. ಮೆಂತೆ ಮೆಂತೆ ಒಂದೇ ಸ್ಪೂನ್ ಸಾಕು, ಯಾಕಂದ್ರೆ ಕಹಿ ಆಕ್ಕತಿ ಜಾಸ್ತಿ ಹಾಕಿದ್ರೆ. ಕರಿಮೆಣಸು ಒಂದು ಇಪ್ಪತ್ತು ಇಪ್ಪತ್ತೈದು ಕಾಳು ಅದಾವು. ಇದೆಲ್ಲ ಹುರ್ಕೊಳೋಣ. ಲಾಸ್ಟಿಗೆ ಮೆಣಸಿನ್ಕಾಯಿ ಮೆಣಸಿನ್ಕಾಯಿ ಚಲೋ ಫ್ರೈ ಆಗ್ಬೇಕು, ಗರಿ ಗರಿ ಆಗಂಗೆ. ಮೆಣಸಿನ್ಕಾಯಿಗೆ ಮಾತ್ರ ಎಣ್ಣೆ ಹಾಕಿ ಹುರಿಬೇಕು. ಉಳ್ಕಿವೆಲ್ಲ ಡ್ರೈ ಆಗಿ ಹುರ್ಕೊಂಡೀನಿ. ಮೆಣಸಿನ್ಕಾಯಿಗೆ ಮಾತ್ರ ಒಂದು ಸ್ಪೂನ್ ಎಣ್ಣೆ ಹಾಕಿ ಚಂದ ಗರಿ ಗರಿ ಆಗಂಗೆ ಹುರ್ಕೊಳ್ಳೋಣ. ಇದೆಲ್ಲ ಸ್ವಲ್ಪ ಅರಿಂದ ಗ್ರೈಂಡ್ ಮಾಡ್ಕೊಂಬಿಟ್ರೆ ಮುಗೀತು. ಪೌಡ್ರು ನೈಸ್ ಪೌಡ್ರು ಮಾಡ್ಕೊಂಬಿಡ್ಬೇಕು. ಭಾಳ ಅಂದ್ರೆ ಭಾಳ ಚೆನ್ನಾಗಿ ಬಂದೈತಿ ಪೌಡ್ರು. ಸಾಂಬಾರು ಈ ಪೌಡ್ರು ಮಾಡಿ ಇಡ್ಲಿ ಸಾಂಬಾರು ಮಾಡಿದ್ವಿ. ಈ ಸಾಂಬಾರನು ಅಷ್ಟೇ ಸೂಪರ್ ಟೇಸ್ಟಿಯಾಗಿ ಬಂದೈತಿ. ಸೇಮ್ ಟು ಸೇಮ್ ಹೋಟೆಲ್ ಸ್ಟೈಲ್ನಾಗ ಸಾಂಬಾರು ರೆಡಿ ಆಕೈತಿ. ಇದೊಂದು ಪೌಡ್ರು ರೆಡಿ ಮಾಡಿ ಇಟ್ಕೋಬೇಕು ನೋಡಿರಿ. ಎಲ್ಲ ಹುರಿಯೋದಾಯ್ತು. ಸ್ವಲ್ಪ ಆರಿದ ನಂತರ ಗ್ರೈಂಡ್ ಮಾಡಿಬಿಟ್ರೆ ಮುಗೀತು. ಎರಡು ಟ್ರಿಪ್ ನಾನು ಗ್ರೈಂಡ್ ಮಾಡೇನಿ ಇದನ್ನು. ಒಳ್ಳೆ ಕಲರು, ಒಳ್ಳೆ ಟೇಸ್ಟು, ಭಾಳ ಚೆನ್ನಾಗಿ ಬಂದೈತಿ. ಕರಿಬೇ ಇನ್ನು ಲಾಸ್ಟ್ ಫೈನಲಾಗಿ ಒಂದು ಮುಟ್ಟಿಗೆ ಕರಿಬೇ, ಒಂದು ಮುಷ್ಟಿ ಕರಿಬೇನ ಡ್ರೈ ಆಗಿ ಹುರ್ಕೋಬೇಕು. ಪೌಡ್ರು ಮಾಡುವಾಗ ಒಂದು ಅರ್ಧ ಸ್ಪೂನ್ ಹಿಂಗೆ ಹಾಕಿಬಿಡ್ರಿ, ಮುಗೀತು. ಹಿಂಗೆ ಸ್ಕಿಪ್ ಆಗೈತಿ ಇಲ್ಲಿ, ಕಾ ಕ್ಯಾಮ್ರಾ ಆಫ್ ಇತ್ತು. ಹಿಂಗೆ ಹಾಕ್ಬೇಕು ಅರ್ಧ ಸ್ಪೂನ್ ಗ್ರೈಂಡ್ ಮಾಡುವಾಗ. ರೆಡಿ ಆಕೈತೆ ನೋಡಿರಿ ನಮ್ಮದು ಸಾಂಬಾರು ಪೌಡ್ರ್.
पंद्रह बीस समोसा जाएगा।
ಎಲ್ಲ ಹುರ್ಕೊಳೋದು ಆತು ನೋಡ್ರಿ. ಇನ್ನು ಗ್ರೈಂಡ್ ಮಾಡಿಬಿಟ್ರೆ ಮುಗೀತು. ಎಲ್ಲ ಹುರಿದಿದ್ದಾತು. ಈಗ ಪೌಡ್ರ್ ಮಾಡಿ ತೋರಿಸ್ತೇನೆ ನೋಡ್ರಿ. ಅರ್ಧ ಮೆಣಸಿನ್ಕಾಯಿ ಹಾಕ್ಕೋತೇನೆ, ಅರ್ಧ ಅವೆಲ್ಲ ಸಾಂಬಾರು ಕಾಳು ಹಾಕ್ಕೋತೇನೆ. ಎರಡು ಟ್ರಿಪ್ನಾಗ ಎರಡೂ ಗ್ರೈಂಡ್ ಮಾಡಿ ತೋರಿಸ್ತೇನೆ. ಒಂದು ಸಲ ಈ ಥರ ಪೌಡ್ರ್ ಮಾಡ್ಕೊಂಡು ಟ್ರೈ ಮಾಡಿರಿ, ನೀವು ಪದೇ ಪದೇ ಇದನ್ನೇ ಇಷ್ಟಪಡ್ತೀರಿ. ಅಷ್ಟೊಂದು ಚೆನ್ನಾಗಿ ಸಾಂಬಾರು ರೆಡಿ ಆಕ್ಕತಿ. ಒಂದು ಟ್ರಿಪ್ ಆತು, ಇನ್ನೊಂದು ಟ್ರಿಪ್ಪು ಗ್ರೈಂಡ್ ಮಾಡಿಬಿಟ್ರೆ ಮುಗೀತು ನೋಡಿರಿ. ಪೌಡ್ರ್ ಮಾಡಿಂದ ಒಂದು ಐದು ನಿಮಿಷ ಆರಾಕ್ ಬಿಟ್ಟು ಪೌಡ್ರು ತಣ್ಣಗಾಗಿಂದ ಬಾಕ್ಸ್ ತುಂಬಿಟ್ಕೊಂಡ್ಬಿಟ್ರೆ ಮುಗೀತು. ಈಗ ಒಂದು ತಟ್ಟೆಗೆ ಹಾಕೀನಿ. ಒಂದು ಸಲ ಗ್ರೈಂಡ್ ಮಾಡಿ ಇದೊಂದು ಸಲ ಗ್ರೈಂಡ್ ಮಾಡಿ ಹಾಕಿಬಿಟ್ರೆ ಮುಗೀತು ನೋಡಿರಿ. ನೋಡಿರಿ ಕಲರ್ ಏನು ಸೂಪರಾಗಿ ಬಂದೈತಿ, ಒಳ್ಳೆ ಘಮ ಬರತೈತಿ. ಇದೇ ಪೌಡ್ರಿಂದ ಘಮ ಮನೆ ತುಂಬ ಐತಿ. ಸ್ವಲ್ಪ ಆರಿಂದ ಬಾಕ್ಸ್ ತುಂಬಿಟ್ಬಿಟ್ರೆ ಮುಗೀತು, ರೆಡಿ ಆಯಿತು ನಮ್ಮ ಪೌಡ್ರು. ಒಂದು ಹದಿನೈದು ದಿನ ಮಟ್ಟ ಚಿಂತಿಲ್ಲ. ನಾ ಯಾವುದನ್ನು ಆರು ತಿಂಗಳ ಮೂರು ತಿಂಗಳ ವರ್ಷ ಮಟ್ಟ ಮಾಡಿಟ್ಕೊಳಂಗಿಲ್ಲ. ಯಾವುದೇ ಮಸಾಲ ಪೌಡ್ರ್ ಆಗಲಿ ಯಾವುದೇ ಆಗಲಿ ಹದಿನೈದು ದಿನದ ಮಾಡಿಟ್ಕೋತೇನೆ. ಒಂದು ತಿಂಗಳು ಇಡೋದು ಅಪರೂಪ. ಇಲ್ಲಿಗೆ ವಿಡಿಯೋ ಮುಗಿಸ್ತೇನೆ. ಮತ್ತೊಂದು ರೆಸಿಪಿಯೊಂದಿಗೆ ಸಿಗ್ತೇನೆ. ಎಲ್ಲರಿಗೂ ನಮಸ್ಕಾರ ರೀ.